ನಮಸ್ಕಾರ. ನಾವು ಇತರರ ಬುದ್ಧಿಯನ್ನು, ಇತರರ ಹೃದಯವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಅದಕ್ಕೊಂದು ಸುಲಭವಾದ ಮಾರ್ಗ ಅದು. ಅವ್ರ ಬುದ್ಧಿ ಹೆಂಗದ, ಅವ್ರ ಹೃದಯ ಹೆಂಗದ ಅಂತೇಳಿ ನಾವು ತಿಳ್ಕೊಬೋದು. ಯಾಕಂದ್ರೆ ನಾವು ಯಾರದೇ ಜೊತೆ ಒಂದು ಉತ್ತಮ ಬಾಂಧವ್ಯ ಹೊಂದಬೇಕಾಗಿತ್ತಂದ್ರೆ ಅವರ ಬುದ್ಧಿ ಮತ್ತು ಹೃದಯ ಎರಡನ್ನ ತಿಳ್ಕೊಬೇಕಾಗ್ತದೆ. ಇಲ್ಲಾಂದ್ರೆ ನಾವು ಮೋಸ ಹೋಗ್ತೀವಿ, ಪಶ್ಚಾತ್ತಾಪ ಪಡ್ತೀವಿ, ತೊಂದರೆ ಅನುಭವಿಸ್ತೀವಿ. ಅದಕ್ಕಾಗಿ ಯಾರೇ ಒಬ್ಬ ವ್ಯಕ್ತಿಯ ಒಂದು ಬಾಂಧವ್ಯವನ್ನು ನಾವು ಬೆಳೆಸ್ಬೇಕಾಗಿತ್ತಂದ್ರೆ ಮೊದಲು ಆ ವ್ಯಕ್ತಿಯ ಹೃದಯವನ್ನು ಮತ್ತು ಆ ವ್ಯಕ್ತಿಯ ಬುದ್ಧಿಯನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಆ ವ್ಯಕ್ತಿಯ ಬುದ್ಧಿ ಮತ್ತು ಹೃದಯ ಚೆನ್ನಾಗಿತ್ತು ಅಂತಂದ್ರೆ ನಮ್ಮ ಬಾಂಧವ್ಯವೂ ಕೂಡ ಚೆನ್ನಾಗಿರ್ತದ. ಆ ವ್ಯಕ್ತಿಯ ಹೃದಯ ಮತ್ತು ಬುದ್ಧಿ ಎರಡೂ ಸರಿ ಇರಲಿಲ್ಲ ಅಂದ್ರೆ ನಮ್ಮ ಬಾಂಧವ್ಯದಿಂದ ನಮಗೆ ಮೋಸ ಆಗ್ತದ, ಆ ಸಂಬಂಧದಿಂದ ನಮಗೆ ಮೋಸ ಆಗ್ತದ. ಈಗ ನಾವು ಗಮನಿಸಬೇಕಾದಂಥ ಒಂದು ಮುಖ್ಯವಾದ ವಿಚಾರ ಏನಂದ್ರೆ, ಅನೇಕ ರೀತಿಯ ಸಂಬಂಧದ ಬಲೆಯಲ್ಲಿ ನಾವು ಸೇರ್ಕೊಂಡಿವಿ. ಹುಟ್ಟುತ್ತಲೇ ನಮ್ಮ ಸಂಬಂಧಗಳು ಬೆಸೆದುಕೊಂಡವು. ಅವು ಅಪ್ಪನ ಸಂಬಂಧ, ಅಣ್ಣ ಅಕ್ಕಂದಿರ ಸಂಬಂಧ, ಮುಂದೆ ಬೆಳೆದಂತೆ ತಮ್ಮ ತಂಗಿಯರ ಸಂಬಂಧ, ಬಂಧು ಬಳಗರ ಸಂಬಂಧ, ಮಿತ್ರರ ಸಂಬಂಧ, ಅನೇಕ ರೀತಿಯ ಸಂಬಂಧಗಳ ಬಲೆಯಲ್ಲಿ ನಾವು ಇರಬೇಕಾಗ್ತದೆ. ಸಂಬಂಧಗಳು ಇಲ್ಲದ ಜೀವನ ಇಲ್ವೇ ಇಲ್ಲ. ಸಂಬಂಧಗಳು ಬದುಕಿನಿಂದ ಕೊನೆಯವರೆಗೂ, ಹುಟ್ಟಿನಿಂದ ಸಾವಿನವರೆಗೂ ಸಾಗುವಂಥವು. ಅವುಗಳಿಂದ ಮುಕ್ತಿ ಇಲ್ಲ, ಸಾವಿನಲ್ಲಿ ಮುಕ್ತಿ ಆಗ್ತದೆ ಎಲ್ಲ ಸಂಬಂಧಗಳಿಗೂ ಕೂಡ. ಇಲ್ಲಿ ಕೆಲವೊಂದು ಸಂಬಂಧಗಳನ್ನು ನಾವು ಅನಿವಾರ್ಯಕ್ಕಾಗಿ ನಿಭಾಯಿಸ್ತಿರ್ತೀವಿ, ಬಿಡಕ್ಕಂತೂ ಆಗಲ್ಲ. ಕೆಲವೊಂದು ಸಂಬಂಧಗಳನ್ನು ನಾವೇ ಸೃಷ್ಟಿಸಿಕೊಂಡಿರ್ತೀವಿ. ಆ ಸೃಷ್ಟಿಸಿಕೊಂಡಂಥ ಸಂಬಂಧಗಳು ಏನದಾವಲ್ಲ, ಅವು ಅತ್ಯುತ್ತಮವಾಗಿರಬೇಕು ಅಂತಂದ್ರೆ ಆ ವ್ಯಕ್ತಿಯ ಹೃದಯ ಮತ್ತು ಬುದ್ಧಿಯನ್ನು ನಾವು ಅರ್ಥಕೊಳ್ಬೇಕಾಗ್ತದ. ಯಾವ ಸಂಬಂಧದಲ್ಲಿ ನಾವು ಎಷ್ಟು ಮುಳುಗಬೇಕು ಅನ್ನೋದು ಕೂಡ ಇದರ ಮೇಲೆ ನಿರ್ಧಾರ ಆಗ್ತದೆ. ಆ ವ್ಯಕ್ತಿಯ ಹೃದಯ ಮತ್ತು ಬುದ್ಧಿಯನ್ನು ಗಮನಿಸಿದಾಗ ಈಗ ಆ ವ್ಯಕ್ತಿಯ ಹೃದಯ ಮತ್ತು ಬುದ್ಧಿ ಹೆಂಗದಂತ ನಾವೇ ತಿಳ್ಕೊಳ್ಬೇಕು. ಅದಕ್ಕೊಂದು ಸರಳವಾದ ಮಾರ್ಗ. ಯಾವ ವ್ಯಕ್ತಿಯ ನಾವು ಬುದ್ಧಿ ಹೇಗದಂತ ತಿಳ್ಕೊಬೇಕಂದ್ರೆ ಆ ವ್ಯಕ್ತಿಯ ಮಾತುಗಳನ್ನು ಗಮನಿಸಬೇಕು. ಆ ವ್ಯಕ್ತಿಯ ಮಾತುಗಳಿಂದ ಆತನ ಬುದ್ಧಿ ನಮ್ಗೆ ಗೊತ್ತಾಗ್ತದೆ. ಕೆಲ ನಯವಂಚಕರು ಇರ್ತಾರ, ಮಾತುಗಳು ತುಂಬಾ ಸೊಗಸಾಗಿರ್ತಾವ, ಆದ್ರೆ ಬುದ್ಧಿ ಸುಮಾರು ಇರ್ತದೆ.
ಅದನ್ನು ಹೆಂಗೆ ತಿಳ್ಕೊಳ್ಬೇಕು? ಅದನ್ನು ಹೆಂಗೆ ತಿಳ್ಕೊಬೇಕಂದ್ರೆ ಹೃದಯವನ್ನು ಗಮನಿಸ್ಬೇಕಾಗ್ತದೆ. ಅವ್ರ ಹೃದಯ ಹೆಂಗವಂತ ನಾವು ತಿಳ್ಕೊಬೇಕಂದ್ರೆ ಅವರ ಪ್ರತಿಕ್ರಿಯೆಗಳನ್ನು ನಾವು ಗಮನಿಸ್ಬೇಕಾಗ್ತದೆ. ಆ ಪ್ರತಿಕ್ರಿಯೆಗಳ ಮೂಲಕ ಅವ್ರ ಹೃದಯ ಹೆಂಗದ ಅಂತ ಗೊತ್ತಾಗ್ತದೆ. ಅವ್ರ ಹೃದಯ ಒಳ್ಳೇದಿತ್ತು ಕೆಟ್ಟದದು ಅನ್ನೋದು ಅವರ ಪ್ರತಿಕ್ರಿಯೆಗಳ ಮೂಲಕ ಗೊತ್ತಾಗ್ತದೆ. ಒಬ್ಬ ವ್ಯಕ್ತಿಯ ಮಾತುಗಳ ಮೂಲಕ ಆತನ ಬುದ್ಧಿ ಹೇಗದಂತ ನಾವು ಗಮನಿಸ್ಬೋದು. ನಾವು ಆ ವ್ಯಕ್ತಿಯ ಮಾತುಗಳನ್ನು ಗಮನಿಸ್ತಾ ಇರ್ಬೇಕಾಗ್ತದೆ. ಕೆಲವರು ಒಳ್ಳೆಯ ಮಾತುಗಳನ್ನ ಆಡ್ತಾರೆ, ಸುಮಾರು ಬುದ್ಧಿ ಇರ್ತದೆ. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯ ಪ್ರತಿಕ್ರಿಯೆಗಳನ್ನು ಗಮನಿಸ್ಬೇಕಾಗ್ತದೆ. ಅವರು ಇತರರೊಂದಿಗೆ ಯಾವ ರೀತಿ ವ್ಯವಹರಿಸ್ತಾ ಇದ್ದಾನೆ, ಇತರರೊಂದಿಗೆ ಹಿಂದಿನ ದಿನಮಾನಗಳಲ್ಲಿ ಹೆಂಗೆ ವ್ಯವಹರಿಸಿದ್ದ ಹೇಳ್ತಾರೆ. ಕೆಲವರು ಸುಮಾರು ಮನುಷ್ಯ, ಮಾತು ಚಲೋ, ಕೆಲಸ ಸುಮಾರು ಅಂತ ಹೇಳ್ತಾರೆ. ಅದರ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕು, ಆತನ ಕೆಲಸಗಳನ್ನು ಗಮನಿಸ್ಬೇಕು. ಅದರಿಂದ ನಮ್ಗೆ ಗೊತ್ತಾಗ್ತದ ಅಲ್ಲಿ ನಾವು ಆ ಸಂಬಂಧದಲ್ಲಿ ಸೇರ್ಕೊಳ್ಬೇಕಾ ಸೇರ್ಕೊಬಾರ್ದು ಅಂತೇಳಿ. ಯಾಕಂದ್ರೆ ಯಾವುದೇ ವ್ಯಕ್ತಿಯ ಕೆಲಸಗಳು ಆತನ ಹೃದಯ ತಿಳಿಸ್ತವೆ. ಸ್ವಾರ್ಥ ಇದ್ದಂದ್ರೆ ಆತನ ಹೃದಯ ಕಠೋರವಾಗಿರ್ತದೆ ಅಂತ ಅರ್ಥ. ಆತ ಎಲ್ಲ ಕೆಲಸಗಳಲ್ಲೂ ಕೂಡ ತನ್ನ ಲಾಭವನ್ನೇ ನೋಡ್ತಿರ್ತಾನೆ. ಉದಾರ ಮನಸ್ಥಿತಿ ಇತ್ತಂದ್ರ ಆತ ಇತರರಿಗೆ ಸಹಾಯ ಮಾಡುವ ಕಾರ್ಯಗಳನ್ನ ಮಾಡ್ತಿರ್ತಾನ. ಕೆಲವೊಂದು ಜನಗಳಿಂದ ತಪ್ಪಾದಾಗೂ ಕೂಡ ದೊಡ್ಡ ಗುಣ ತೋರಿಸ್ತಿರ್ತಾನ. ಕೆಲವೊಂದು ಸಂದರ್ಭದಲ್ಲಿ ಕೂಡ ಒಳ್ಳೆಯವರು ಕೂಡ ನಿಷ್ಠುರರಾಗಿ ವರ್ತಿಸ್ತಿರ್ತಾರೆ. ಯಾಕಂದ್ರೆ ಮುಂದೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನು ಕೂಡ ನಾವು ಪರಿಗಣನೆಗೆ ತಗೋಬೇಕಾಗ್ತದೆ. ಯಾಕಂದ್ರೆ ಒಳ್ಳೆಯ ಹೃದಯವಂತರು ಕೆಲವೊಂದು ಸಂದರ್ಭದಲ್ಲಿ ಕೆಟ್ಟ ಪ್ರತಿಕ್ರಿಯೆಗಳನ್ನು ನೀಡ್ತಿರ್ತಾರೆ. ಆ ಕ್ಷಣದಲ್ಲಿ ಅವ್ರಿಗೆ ಪಾಠ ಕಲಿಸೋ ಸಲುವಾಗಿ ಅಂಥದ್ದು ಕೂಡ ಗಮನಿಸ್ಬೇಕು. ಈ ರೀತಿಯಾಗಿ ನಾವು ಗಮನಿಸ್ತಾ ಸಾಗದಾಗ ನಮಗೆ ಆ ವ್ಯಕ್ತಿಯ ಹೃದಯ ಮತ್ತು ಬುದ್ಧಿ ಹೆಂಗದಂತ ಗೊತ್ತಾಗ್ತದ. ಆ ಬುದ್ಧಿ ಒಳ್ಳೆ ಬುದ್ಧಿ ಇತ್ತು, ಒಳ್ಳೆ ಹೃದಯ ಇತ್ತಂದ್ರೆ ಆ ಸಂಬಂಧನೂ ಕೂಡ ಒಳ್ಳೇದಾಗಿರ್ತದ, ಭಾಳ ದಿನ ಆ ಸಂಬಂಧ ಇರ್ತದೆ. ಯಾವ ವ್ಯಕ್ತಿಯ ಹೃದಯ ಸರಿ ಇರೋದಿಲ್ಲ, ಯಾವ ವ್ಯಕ್ತಿಯ ಬುದ್ಧಿನೂ ಸರಿ ಇರೋದಿಲ್ಲ, ಆತನ ಕೆಲಸಗಳೂ ಸರಿ ಇರೋದಿಲ್ಲ, ಆತನ ಮಾತುಗಳು ಸರಿ ಇರೋದಿಲ್ಲ. ಆ ಮಾತು, ಕೆಲವೊಬ್ಬರ ಮಾತುಗಳು ಹೆಂಗಿರ್ತಾವ ಅಂದ್ರೆ ಕಠೋರವಾಗಿರ್ತಾವ, ಹೃದಯ ಕೋಮಲವಾಗಿರ್ತದೆ. ನಿಷ್ಠುರವಾದಿಗಳು ಇರ್ತಾರೆ, ಹೇಳಿಬಿಡ್ತಾರೆ ಸೀದಾ ನಿಷ್ಠುರವಾಗಿ. ಅದರಿಂದ ನಮ್ಗೆ ಒಳ್ಳೇದೇ ಆಗ್ತಿರ್ತದೆ. ಅಂಥವ್ರ ಮಾತುಗಳನ್ನು ಗಮನಿಸಿ ಅಂಥವ್ರನ್ನ ಕೆಟ್ಟ ಅಂತಂತಂದ್ರೆ ಅಂದ್ರೆ ಅಲ್ಲಿನೂ ನಾವು ಉತ್ತಮ ವ್ಯಕ್ತಿಗಳನ್ನು ಕಳೆದುಕೊಳ್ತೀವಿ. ಹಂಗೂ ಆಗ್ಬಾರ್ದು. ನಾವು ಆ ಮಾತುಗಳನ್ನ ಒಂದೇ ದಿನದಲ್ಲಿ ಗಮನಿಸಿ ನಾವು ನಿರ್ಧಾರ ತೆಗೆದುಕೊಳ್ಳುವುದಲ್ಲ.
ಅವರ ಮಾತುಗಳನ್ನು ಕೆಲವು ದಿನಗಳ ಮಟ್ಟಿಗೆ ಗಮನಿಸಬೇಕಾಗ್ತದೆ, ಅವರ ಕೆಲಸಗಳನ್ನು ಕೆಲವು ದಿನಗಳ ಮಟ್ಟಿಗೆ ಗಮನಿಸಬೇಕಾಗ್ತದೆ. ಅವರು ಹಿಂದೆ ಯಾರ ಜೊತೆ ಹೆಂಗಿದ್ರು ಅನ್ನೋದನ್ನು ಕೂಡ ಕೆಲವೊಂದ್ಸರಿ ನಾವು ಗಮನಿಸಬೇಕಾಗ್ತದೆ. ಗಮನಿಸಿದ ನಂತರನೇ ನಾವು ನಂಬಬೇಕು ನಂಬಬಾರ್ದು ಅನ್ನುವ ನಿರ್ಧಾರಕ್ಕೆ ಬರಬೇಕಾಗ್ತದೆ. ಆ ಮೂಲಕ ಆ ಸಂಬಂಧ ಸರಿ ಇದೆಯೋ ಸರಿ ಆಗೋದಿಲ್ವೋ ಅನ್ನೋದು ಕೂಡ ನಿರ್ಧಾರ ಆಗ್ತದೆ. ಈ ರೀತಿಯಾಗಿ ನಾವು ಒಬ್ಬ ವ್ಯಕ್ತಿಯ ಮಾತುಗಳ ಮೂಲಕ ಆತನ ಬುದ್ಧಿ ಹೇಗದಂತ ತಿಳ್ಕೋಬಹುದು, ಆತನ ಪ್ರತಿಕ್ರಿಯೆಗಳು ಮತ್ತು ಕಾರ್ಯಗಳ ಮೂಲಕ ಆತನ ಹೃದಯ ಹೇಗದಂತೇಳಿ ತಿಳ್ಕೊಳ್ಳೋಕ್ಕೆ ಸಾಧ್ಯ ಅದ. ಅವುಗಳನ್ನು ತಿಳ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಎಚ್ಚರಿಕೆ ವಹಿಸಬೇಕು. ನಿಷ್ಠುರವಾದಿಗಳು ಕೂಡ ಒಳ್ಳೆಯವರು ಇರ್ತಾರೆ, ತಕ್ಷಣದಲ್ಲಿ ಕೆಟ್ಟ ಪ್ರತಿಕ್ರಿಯೆ ನೀಡುವವರು ಕೂಡ ಒಳ್ಳೆಯವರು ಇರ್ತಾರೆ. ಆದ್ರೆ ಅದು ಯಾವ ಉದ್ದೇಶದಿಂದ ನೀಡ್ಯಾರ ಅನ್ನೋದು ಕೂಡ ನಾವು ಅಲ್ಲಿ ಗಮನಿಸ್ಬೇಕು. ಯಾವ ಉದ್ದೇಶದಿಂದ ಮಾತಾಡತ್ತಾರೆ, ಯಾವ ಉದ್ದೇಶದಿಂದ ಪ್ರತಿಕ್ರಿಯೆಗಳನ್ನು ನೀಡಕತ್ತಾರ ಅನ್ನೋದನ್ನು ಅಷ್ಟು ಗಮನಿಸ್ತೀವಿ ಅಂದ್ರೆ ಉತ್ತಮವಾದ ಸಂಬಂಧಗಳು ನಮ್ಮ ಸುತ್ತಮುತ್ತ ಸದಾ ಇರ್ತಾವೆ. ಧನ್ಯವಾದಗಳು.